ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಏನಾದರೂ ಇದ್ದರೆ ಕಮೆಂಟ್ ಹಾಕಿ. ನೋಡಿ, ಇದು ಬ್ಲೂ ಕಲರು ಬ್ಲೌಸ್ ಪೀಸು ಮತ್ತು ಲೈಟ್ ಗ್ರೀನ್ ಕಲರು ಸ್ಯಾರಿ. ಈ ಕಸ್ಟಮರು ನಮಗೆ ವರ್ಕ್ ಮಾಡಿ ಸ್ಟಿಚಿಂಗ್ ಮಾಡೋಕ್ಕೆ ಕೊಟ್ಟಿದ್ದಾರೆ ಬ್ಲೌಸನ್ನು. ಇವಾಗ ನಾನು ಯಾವ ಥರ ವರ್ಕ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಫ್ರಂಟಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ನೆಕ್ಕು ಹೌದು, ಫ್ರಂಟ್ ಎಷ್ಟು ನೆಕ್ಕಿದೆ ಅಂದ್ಕೊಂಡು ಮಾರ್ಕ್ ಮಾಡಿಕೊಂಡು ಎರಡನೇ ನಂಬಲ್ಲಿ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನಿದು. ಪ್ರತಿಯೊಂದು ಬ್ಲೌಸ್ಗೂ ಸಹ ನಾನು ಇದೇ ಥರನೇ ಮಾಡೋದು ನಾನು. ಯಾಕಂದರೆ ಅವ್ರದ್ದು ನೆಕ್ಕು ಫ್ರಂಟಲ್ಲಿ ರೌಂಡ್ ಇರೋದ್ರಿಂದ ಈ ಥರ ಒಂದು ರೌಂಡ್ ಒಂದು ಎರಡನೇ ನಂಬರಲ್ಲಿ ಸ್ಟಾರ್ಟಿಂಗ್ ಸ್ಟಿಚಿಂಗ್ ಹಾಕ್ಕೊಂಡ್ರೆ ನಮಗೆ ನೆಕ್ಸ್ಟು ಏನಾದರೂ ಡಿಸೈನ್ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಇದನ್ನು ಪ್ರತಿಯೊಂದು ಬ್ಲೌಸಲ್ಲೂ ಹಾಕ್ಕೊಳ್ತೀನಿ ನಾನಿದು. ನೋಡಿ, ಇದು ಆಯ್ತು. ಇವಾಗ ಇದು ಇದು ಇದರಲ್ಲಿ ಎರಡು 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 ಥ್ರೆಡ್ ಯೂಸ್ ಮಾಡಿದ್ದೀನಿ. Light gold colour, light copper colour ಮತ್ತು ಲೈಟ್ ಗ್ರೀನ್ ಕಲರು ಥ್ರೆಡ್, ಎರಡು, ಒಂದು ಜರಿ ಥ್ರೆಡ್ಡು, ಒಂದು ಸಿಲ್ಕ್ ಥ್ರೆಡ್, ಎರಡು ಥ್ರೆಡನ್ನೇ ಯೂಸ್ ಮಾಡಿರೋದು. ಇವರು ಬ್ಲೌಸ್ ಕೊಟ್ಟು ಸ್ವಲ್ಪ ತುಂಬ ದಿನವೇ ಆಯಿತು, ತಿಂಗಳ ಮೇಲೇ ಆಯಿತು. ಇವತ್ತು ನಾಳೆ ಇವತ್ತು ನಾಳೆ ಅಂತ ಅಂದ್ಕೊಂಡು ಇವತ್ತಿಗೆ ಅದ್ರ ಅದ್ರ ಬ್ಲೌಸ್ ಕೆಲಸ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಇದು ಫಸ್ಟು ನಾನು ಎರಡನೇ ನಂಬರಲ್ಲಿ ಇಟ್ಕೊಂಡು ಸ್ಟಾರ್ಟಿಂಗ್ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಆಮೇಲೆ ಇವರು ನನಗೆ ಗೋಲ್ಡ್ ಚೈನು ಬಾ gold stone chain, ball chain ಎರಡೂ ಬೇಕು ಅಂತ ಹೇಳಿದ್ರು. ನೋಡಿ, ನಾನು ಮೂರನ್ನು ಗೋಲ್ಡ್ ಚೈನು, ಬಾಲ್ ಚೈನು ಮೂರು ಇಟ್ಕೊಂಡು ನಾಲ್ಕೂವರೆ ನಂಬರ್ ನಂಬರ್ನಲ್ಲಿ ಇಟ್ಕೊಂಡು ನಾನು ಮೂರೂ ಸಹ ಹಾಕ್ಕೊಳ್ತೀನಿ. ಈ ಶೇಪ್ ಹತ್ರ ಮಾತ್ರ ಸ್ವಲ್ಪ ನನಗೆ ಪ್ರಾಬ್ಲಮ್ ಆಗುತ್ತೆ, ಯಾಕಂದರೆ ಅಲ್ಲಿ ಬಾಲ್ ಚೈನು ಸ್ವಲ್ಪ ಉಲ್ಟ ತಿರ್ಕೊಳ್ತದೆ. ಅದನ್ನು ನೋಡಿಕೊಂಡು ಮಾಡ್ತಾಯಿದ್ದೀನಿ ಇವಾಗ. ಇಲ್ಲಾಂದರೆ ಬಾಲ್ ಚೈನ್ ಕಟ್ಟಾಗೋದು, ಇಲ್ಲಾಂದರೆ ಸ್ಟೋನ್ ಉಲ್ಟ ತಿರ್ಕೊಳ್ಳೋದು, ಆ ಥರ ಆಗುತ್ತೆ. ಸ್ವಲ್ಪ ಟರ್ನಿ ಆ ರೌಂಡ್ ಶೇಪ್ ಹತ್ರ ಮಾತ್ರ ನಿಧಾನಕ್ಕೆ ನೋಡಿಕೊಂಡು ಮಾಡ್ಕೊಳ್ಬೇಕು. ನಾನಾದರೆ ಈ ಮೂರು ಹಾಕಿ ಮಾಡ್ತೀನಿ. ಯಾರಾದರೂ ಹೊಸ್ದಾಗಿ ಕಲಿತಿರೋರಾದರೆ ಇದು ಮೂರು ಹಾಕೋಕ್ಕಾಗಲಿಲ್ಲ ಅಂದರೆ ಫಸ್ಟು ಅವರು ಬಾಲ್ ಚೈನ್ ಹಾಕ್ಕೊಂಡು ಸ್ಟಿಚಿಂಗ್ ಹಾಕ್ಕೊಂಡು ತಿರ್ಗಾ ಆಮೇಲೆ ಸ್ಟೋನ್ ಚೈನ್ ಹಾಕ್ಕೊಂಡು ತಿರ್ಗಾ ಆಮೇಲೆ ತಿರ್ಗಾ ಬಾಲ್ ಚೈನ್ ಹಾಕ್ಕೊಂಡು ಮಾಡ್ಕೊಳ್ಬೋದು. ಅಂದರೆ ಅದು ತುಂಬ ಈಸಿ. ಅಂದರೆ ಏನಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಅದು ಆರಾಮಾಗಿ ಆ ಥರನೂ ಮಾಡ್ಬೋದು. ನಾನು ಮೂರನ್ನು stone chain, ball chain, stone chain ಮೂರನ್ನು ಇಟ್ಕೊಂಡು ನಾನು ನಾಲ್ಕೂವರೆ ನಂಬರ್ನಲ್ಲಿ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು ಇದನ್ನು. ನೋಡಿ, ಇದೆಲ್ಲನೂ ಆಯಿತು. ಇವಾಗ ಒಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ, ಅದು ಮುಗೀತಾ ಇದೆ ಇದು.
ಇದು ಕಸ್ಟಮರು ನಮ್ಮ ಚ ಡಿಸೈನು ಸಹ ಸ್ವಲ್ಪ ಚೆನ್ನಾಗಿರೋದೇ ಹಾಕಿ ಡಿಸೈನ್ ಮಾಡಿಕೊಡಿ ಅಂತ ನಮ್ಮ ಚಾಯ್ಸ್ಗೆ ಬಿಟ್ಟಿದ್ದರು. ನಾನೇ ಅವರಿಗೆ ಹೇಳಿದೆ, ನೀವು ಯಾವುದಾದ್ರು ಕಳಿಸಿ ಸಿಂಪಲ್ಲಾಗಿ ಇಲ್ಲ ಅಂತ. ಅವರೆಲ್ಲ ಪರವಾಗಿಲ್ಲ, ನೀವೇ ಯಾವುದಾದ್ರು ಸ್ವಲ್ಪ ಚೆನ್ನಾಗಿ ಕಾಣೋದು ಮಾಡಿ ಅಂತ ಹೇಳಿದ್ರು. ಇವರು ಎರಡು ಬ್ಲೌಸು ವರ್ಕ್ ಕೊಟ್ಟಿದ್ದಾರೆ. ಒಂದು ಎರಡು ಬ್ಲೌಸು ಸಹ ವರ್ಕ್ ವರ್ಕು ಮತ್ತು ಸ್ಟಿಚಿಂಗ್ ಎರಡು ಕೊಟ್ಟಿದ್ದಾರೆ. ಇದು ಫಸ್ಟ್ ಬ್ಲೌಸ್. ಇದು ಫಸ್ಟ್ ಬ್ಲೌಸು ಮಾಡ್ತಾಯಿದ್ದೀನಿ ನೋಡಿ. ನಾನು ಇದನ್ನು ಒಂದೊಂದು ನಂಬರಲ್ಲಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಂಬರ್ ಒಂದೇ ಒಂದೇ ನಂಬರ್ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಇದು ಕರ್ಲ್ ಶೇಪ್ ಥರ ಬರುತ್ತೆ, ಅಂದರೆ ಸಿ ಥರ ಬರುತ್ತೆ ಇದು. ನಾನು ಒಂದೇ ನಂಬರ್ ಇಟ್ಕೊಂಡು ಶೇಪಿಗೆ ಮಾಡ್ಕೊ ಒಂದೊಂದು ಒಂದೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ನಲ್ಲ, ಡಾಟ್ ಇಟ್ಕೊಂಡಿದ್ದೆ ನಾನೇನು ಅದನ್ನು ಡ್ರಾಯಿಂಗ್ ಸಹ ಮಾಡ್ಕೊಳ್ಳಿಲ್ಲ. ಹಾಗೇನೆ ಒಂದೊಂದು ನಂಬರ್ ಇಟ್ಕೊಂಡು ರೆಡಿ ಸ್ಟಿಚಿಂಗ್ ಥರ ಹಾಕ್ಕೊಳ್ತಾ ಇದ್ದೀನಿ ನಾನಿದು. ಇದು ಸಿ ಥರ ಬರುತ್ತೆ ಇದು. ಆಮೇಲೆ ಎರಡನೇ ನಂಬರ್ ಇಟ್ಕೊಂಡು ಸ್ವಲ್ಪ ನಮಗೆ ದಪ್ಪ ಬೇಕಾದರೆ ದಪ್ಪ, ಸಣ್ಣ ಬೇಕಾದರೆ ಸಣ್ಣ ಮಾಡ್ಕೊಳ್ಬೋದು. ನೋಡಿ, ಇವಾಗ ನಾನು ಎರಡನೇ ನಂಬರ್ ಇಟ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ ಕರ್ಲ್ ಶೇಪ್ ಇದು. ಪರ್ಪಲ್ ಕಲರು ಬ್ಲೌಸ್ ಪೀಸ್ ಇದು. ಲೈಟ್ ಗ್ರೀನ್ ಕಲರು ಮತ್ತು ಕಲರಲ್ಲಿ ಸ್ಯಾರಿ ಕೊಟ್ಟು, ಸ್ಯಾರಿ ಅಂದರೆ ಸ್ಯಾರಿ ಇವರು ಅವರೇ ಫಾಲ್ ಹಾಕ್ಕೊಳ್ತಾರೆ. ಜಿಗ್ಜಾಗ್ ಮಾಡಿಕೊಟ್ರೆ ಅವರೇ ಫಾಲ್ ಹಾಕ್ಕೊಳ್ತಾರೆ, ಮಿಷಿನ್ ಇದೆ ಮನೇಲಿ ಅಂದರು. ನಾನು ಮೊದಲೇ ಸೀರೆ ಎಲ್ಲ ಜಿಗ್ಜಾಗ್ ಮಾಡಿ ಕೊಟ್ಬಿಟ್ಟೆ ಇವರಿಗೆ. ಆಮೇಲೆ ನಾನು ಬ್ಲೌಸು ವರ್ಕ್ ಮಾಡೋಕ್ಕೆ ತೊಗೊಂಡಿದ್ದೀನಿ ಇದನ್ನು. ಪಾಪ ಅವರು ತುಂಬ ದಿನವೇ ಆಯಿತು ಕೊಟ್ಟು, ಅವರು ಹಬ್ಬಕ್ಕೆ ಕೇಳಿದ್ರು, ಹಬ್ಬಕ್ಕೆ ಕೊಟ್ಟಿರಲಿಲ್ಲ. ಈಗ ಯಾವುದೋ ಮದುವೆ ಇದೆ, ಮದುವೆಗೆ ಬೇಕು ಮಾಡಿಕೊಡಿ ಅಂತ ಅಂದರು. ಅದಕ್ಕೆ ಮಾಡ್ತಾಯಿದ್ದೀನಿ ನೋಡಿ ಇವಾಗ ಇದನ್ನು. ನಾನು ಇವಾಗ ನೋಡಿ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಸಿ ಥರ ಮಾಡಿಕೊಂಡು ಒಳಗಡೆ ಒಂದು ರೌಂಡ್ ಬರುತ್ತೆ, ಯಾವ ಥರ ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ಎಲ್ಲದಕ್ಕೂ ನಾನು ಪೆನ್ಸಿಲಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಪೆನ್ಸಿಲಲ್ಲಿ ಮಾಡ್ಕೊಳ್ಳೋದು ತುಂಬ ಒಳ್ಳೆ ಒಳ್ಳೆಯದಿದು. ಯಾಕಂದರೆ ಡಿಸೈನುಗಳು ನಮಗೆ ಬರುತ್ತೆ ಅಂತ ನಾವು ಪೆನ್ಸಿಲಲ್ಲಿ ಮಾರ್ಕ್ ಮಾಡ್ಕೊಳ್ಳಿಲ್ಲ ಅಂದರೆ ಅದು ಒಂಥರ ಶೇಪ್ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ಪೆನ್ಸಿಲಲ್ಲೇ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಎರಡನೇ ನಂಬ ಫಸ್ಟು ನಾನು ಒಂದು ನಂಬರ್ ಇಟ್ಕೊಂಡು ಅದು ಯಾವ ಡಿಸೈನ್ ಯಾವ ಥರ ಇದೆಯೋ ಅದ್ರ ಮೇಲೆ ನಾನು ಹಾಕ್ಕೊಂಡು ಹೋಗ್ತೀನಿ. ತಿರ್ಗಿ ಆಮೇಲೆ ಸ್ವಲ್ಪ ಮಂದವಾಗಿ ಹಾಕ್ಕೊಂಡು ಹೋಗ್ತೀನಿ. ಬೇಕು ಅನ್ನೋರು ಒಂದೇ ಸಲನೇ ಹಾಕ್ಕೊಂಡ್ರೂ ಪರವಾಗಿಲ್ಲ. ಡಿಸೈನ್ಗಳು ನ ಸ್ವಲ್ಪ ಚೇಂಜಸ್ ಮಾಡ್ತಾಯಿದ್ದೀನಿ ನಾನು ಇದನ್ನು. ಇದು ನಾನು ಯಾವ ಡಿಸೈನ್ಸಲ್ಲೂ ಹಾಕಿಲ್ಲ ನಾನು, ಇದೇ ಫಸ್ಟ್ ಟೈಮ್ ಹಾಕಿರೋದು ಈ ಡಿಸೈನ್ ನಾನು ಇವಾಗಿದು. ನೋಡಿ, ನಾನು ಸೆಂಟ್ರಲ್ಲಿ ಫ್ಲವರ್ ಫ್ಲವರ್ ಬರುತ್ತೆ ಇದು. ಐದು ಲೀಫ್ ಥರ ಬರುತ್ತೆ ಇದು. ಆ ಕಡೆ ಎರಡು, ಈ ಕಡೆ ಎರಡು, ಮೂರು, ನಾಲ್ಕು, ಐದು ಲೀಫ್ ಬರುತ್ತೆ. ಸೆಂಟ್ರಲ್ಲಿ ಗೋಲ್ಡನ್ ಕಲರಲ್ಲಿ ಡಾಟ್ ಇಟ್ಕೊಳ್ತೀನಿ ಜಾ ದೊಡ್ಡದಾಗಿ. ನೋಡಿ, ಈಗ ಮಾಡ್ತಾಯಿದ್ದೀನಿ ಯಾವ ಥರ ಅಂತ. ಇದು ಈ ಡಿಸೈನ್ಗಳಿಗೆ ನಾವು ಫ್ಲವರ್ ಬದಲು ಬೇರೆನೂ ಸಹ ಕೊಡ್ಬೋದು, ಮೂರು ಲೀಫ್ ಥರ ಕೊಡ್ಬೋದು, ಆ ಥರನೂ ಸಹ ಮಾಡ್ಬೋದು. ನೋಡಿ, ಡಿಸೈನ್ ಮಾಡ್ತಾಯಿದ್ದೀನಿ ಇವಾಗ ಇದನ್ನು. ಸ್ಯಾರಿ ಕಲರ್ ಥ್ರೆಡ್ ತೊಗೊಂಡು ನಾನು ಮಾಡ್ತಾಯಿದ್ದೀನಿ ಇದನ್ನು. ನೋಡಿ, ಈ ಥರ ಬರುತ್ತೆ. ತುಂಬ ಚೆನ್ನಾಗಿ ಬಂತು ಕಲರ್ ಡಿಸೈನ್ ಇದು. ಅಂದರೆ ಸ್ಟೋನ್ ಚೈನು, ಬಾಲ್ ಚೈನು ಹಾಕಿದಾಗ ಸ್ವಲ್ಪ ಲುಕ್ಕು ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ಸ್ವಲ್ಪ ಪ್ಲೈನ್ ಥರ ಕಾಣುತ್ತೆ. ಇದಕ್ಕೆ ನಾನು ಸ್ಟೋನ್ ಚೈನು, ಬ್ಯಾಕಲ್ಲೂ ಸ್ಟೋನ್ ಚೈನು, ಬಾಲ್ ಚೈನು ಹಾಕಿದ್ದೀನಿ, ಮತ್ತು ಫ್ರಂಟಲ್ಲೂ ಸಹ ಹಾಕಿದ್ದೀನಿ. ಸ್ಲೀವಲ್ಲಿ ಚಿಕ್ಕದೊಂದು ಫ್ಲವರ್ ಕೊಟ್ಟು ಅದಕ್ಕೂ ಸಹ ಸ್ಟೋನ್ ಚೈನು, ಬಾಲ್ ಚೈನು ಸಹ ಹಾಕಿದ್ದೀನಿ. ಈ ಕಸ್ಟಮರು ಫ್ರಂಟು ಬ್ಯಾಕು ಸ್ಲ ಇವಾಗ ಫ್ರಂಟು ಬ್ಯಾಕು ನಾವು ಹಾಕಿದ್ರೆ ಸ್ಲೀವಲ್ಲೂ ಸ್ಟೋನ್ ಚೈನು, ಬಾಲ್ ಚೈನ್ ಕೇಳ್ತಾರೆ. ಅದಕ್ಕೆ ನಾನು ಸ್ಟೋನ್ ಚೈನು, ಬಾಲ್ ಚೈನನ್ನು ಸಹ ಹಾಕಿದ್ದೀನಿ ನಾನಿದು. ನೋಡಿ, ಎಲ್ಲ ಇದು ಫಿಲಪ್ ಆಯಿತು. ಮತ್ತು ನಾವು ಬಾಲ್ ಚೈನು, ಸ್ಟೋನ್ ಚೈನು ಹಾಕಿರಲ್ಲ, ಸ್ವಲ್ಪ ಗ್ಯಾಪ್ ಮಿಕ್ಕಿತ್ತದು. ಆ ಗ್ಯಾಪ್ ಸ್ವಲ್ಪ ದೊಡ್ಡದಾಗೆ ಮಿಕ್ಕಿತ್ತದು. ಅದಕ್ಕೆ ನಾನು ಝೀರೋ ನಂಬರ್ ಇಟ್ಕೊಂಡು ಈ ಥರ ವಾಟರ್ ನಾವು ಇದು ಒಂದೇ ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೀನಿ. ಝೀರೋ ನಂಬರ್ ಝೀರೋ ನಂಬರ್ ಇಟ್ಕೊಂಡು ಅದನ್ನು ಫಿಲಪ್ ಮಾಡ್ತಾಯಿದ್ದೀನಿ. ವಾಟರ್ ಸ್ಟಿಚಿಂಗ್ ಅಂತಾರೆ ಇದನ್ನು. ಅದನ್ನು ಫಿಲಪ್ ಮಾಡ್ತಾಯಿದ್ದೀನಿ. ಇದು ಸ್ಯಾರಿ ಕಲರಲ್ಲೇ ಮಾಡ್ತಾಯಿದ್ದೀನಿ ನಾನು ಇದನ್ನು. ಯಾಕಂದರೆ ಸ್ಟೋನ್ ಚೈನು, ಬಾಲ್ ಚೈನ್ ಎಲ್ಲ ಗೋಲ್ಡ್ ಆಗಿತ್ತಲ್ವ, ತಿರ್ಗಾ ಅಲ್ಲಿ ಗೋಲ್ಡ್ ಹಾಕಿದ್ರೆ ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ನಾನು ಸ್ಟೋನ್ ಚೈನು, ಬಾಲ್ ಚೈನ್ ಪಕ್ಕದಲ್ಲಿ ಸ್ಯಾರಿ ಯಾವ ಕಲರ್ ಇದೆ, ಲೈಟ್ ಗ್ರೀನ್ ಕಲರ್ ಇದೆ ಅಲ್ವಾ, ಅದೇ ಕಲರಲ್ಲಿ ಹಾಕ್ತಾಯಿದ್ದೀನಿ ನಾನು ಇವಾಗ. ನೋಡಿ, ಇದೆಲ್ಲನೂ ಫಿಲಪ್ ಆಯಿತು. ಥ್ರೆಡ್ಡೆಲ್ಲರೂ ಕಟ್ ಮಾಡ್ಕೊಳ್ತಾ ಇದ್ದೆ. ಥ್ರೆಡ್ ಕಟ್ ಮಾಡಿಕೊಂಡು ಇವಾಗ ನಾನು ಗೋಲ್ಡನ್, ಗೋಲ್ಡಲ್ಲ, ಲೈಟ್ ಕಾಪರ್ ಕಲರು ಅಲ್ಲಿ ತಗೊಂಡು ಈಗ ಫ್ಲವರ್ ಸೆಂಟ್ರಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟಿದ್ನಲ್ವ, ಆ ಗ್ಯಾಪ್ನ ಕವರ್ ಮಾಡ್ತಾಯಿದ್ದೀನಿ ನೋಡಿ. ಇದು ಬೇಕಾದವರು ಅಲ್ಲಿ ಸ್ಟೋನು ಸಹ ಅಂಟಿಸ್ಕೊಳ್ಬೋದು. ನಾನು ಸ್ಟೋನ್ ಅಂಟಿಸ್ತಾ ಇಲ್ಲ ಅಲ್ಲಿ, ನಾನು ಥ್ರೆಡ್ಡಲ್ಲೇ, ಜರಿ ಥ್ರೆಡ್ಡಲ್ಲೇ ಅದನ್ನು ಫಿಲಪ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂತು. ಫುಲ್ಲು ರೆಡಿ ಆದಮೇಲೆ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ನಾನಿದು. ಈ ಥರ ಹೊಸ ಹೊಸ ಡಿಸೈನ್ಗಳನ್ನ ಕಲಿತಾ ಹೋದರೆ ತು ಕಲಿತಾ ಹೊಸ ಹೊಸ ಡಿಸೈನ್ಗಳನ್ನ ನಾವು ಹಾಕ್ತಾ ಇರಬೇಕು ಕಸ್ಟಮರಿಗೆ. ಈಗ ಸ್ವಲ್ಪ ಈ ಈ ಹಬ್ಬ ಸೀಸನ್ ಮುಗಿದ ಮೇಲಿಂದ ಸ್ವಲ್ಪ ವರ್ಕ್ದು ಬ್ಲೌಸ್ ಜಾಸ್ತಿನೇ ಇದೆ, ಈಗಲೂ ಇದೆ. ಈಗ ಒಂದು ನಾಲ್ಕೈದು ಬ್ಲೌಸ್ ವರ್ಕ್ ಇದೆ. ನನಗೆ ಟೈಮ್ ಯಾವಾಗ ಸಿಕ್ಕುತ್ತೋ ಆವಾಗ, ಯಾವ್ದು ಅರ್ಜೆಂಟು ಅಂತ ಬರ್ತಾರೋ ಆವಾಗ ಕುತ್ಕೊಂಡು ಮಾಡಿ ಸ್ಟಿಚಿಂಗ್ ಮಾಡಿ ಕೊಡ್ತೀನಿ ನೋಡಿ. ಇದು ಫುಲ್ಲು ಎಲ್ಲ ರೆಡಿ ಆಯ್ತು ಇದು ನೋಡಿ. ಇದು ಫ್ರಂಟ್ ಈ ಥರ ಬರುತ್ತೆ. ಬ್ಯಾಕೂ ಚೆನ್ನಾಗಿ ಬಂದಿದೆ ನೋಡಿ. ಬ್ಯಾಕ್ ನೋಡಿ ಈ ಥರ ಬಂದಿದೆ ಫುಲ್ಲು. ರೌಂಡ್ ನೆಕ್ಕೆಲ್ಲ ಹೇಳಿರೋದವರು. ಸ್ಲೀವಿಗೆ ನಾನು ಒಂದು ಚಿಕ್ಕ ಫ್ಲವರ್ ಹಾಕಿದ್ದೀನಿ ಅಷ್ಟೇ. ಫ್ಲವರ್ ಹಾಕಿ.